ರೈತನ ಫಲವತ್ತಾದ ಭೂಮಿಯನ್ನ ಸಿಂಡಿಯಾ ಸ್ಟೀಲ್ ಕಂಪನಿಯವರು ಪಡೆದು ಬರೋಬ್ಬರಿ ಹನ್ನೆರಡು ವರ್ಷಗಳು ಗತಿಸಿದ್ರು ರೈತರಿಗೆ ಮಾತ್ರ ಯಾವುದೇ ಉದ್ಯೋಗ ನೀಡಿಲ್ಲ. ಹೀಗಾಗಿ ಇಂದು ಸರ್ವೆ ಕಾರ್ಯಕ್ಕೆ ರೈತರು ಅಡ್ಡಿಪಡಿಸಿದ ಘಟನೆ ನಡೆದಿದೆ. ಕಂದಾಯ ಇಲಾಖೆ ಕಾರ್ಖಾನೆಯವರಿಗೆ ಹಾಗೂ ಪೊಲೀಸರಿಗೆ ಕುಣಕೇರಿ, ಕುಣಕೇರಿ ತಾಂಡ, ಲಾಚನಕೇರ, ಚಿಕ್ಕಬಗನಾಳ, ಹಿರೇಬಗನಾಳ ಗ್ರಾಮದ ರೈತರು ಅಡ್ಡಿಪಡಿಸಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ ಘಟನೆ ನಡೆದಿದೆ. ಈ ವೇಳೆ ಮಾತನಾಡಿದ ಕುಣಕೇರಿ ತಾಂಡದ ಜಮೀನು ಕಳೆದುಕೊಂಡ ರೈತರು, ಸುಮಾರು ವರ್ಷಗಳಿಂದ ನಮ್ಮ ಭೂಮಿಯನ್ನ ಕಾರ್ಖಾನೆಯವರು ಪಡೆದಿದ್ದಾರೆ. ಕಾರ್ಖಾನೆ ಆರಂಭಿಸದೆ ಉದ್ಯೋಗ ನೀಡದೆ ನಮಗೆ ಅನ್ಯಾಯ ಮಾಡಿದ್ದಾರೆ. ನಮಗೆ ಕೆಲಸವಿಲ್ಲದೆ ಬೇರೆ ಊರಿಗೆ ಗುಳೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಕಾರ್ಖಾನೆಯವರು ಉದ್ಯೋಗ ನೀಡಬೇಕು. ಸಿಂಡಿಯಾ ಸ್ಟೀಲ್ ಕಂಪನಿಗೆ ಹೋದ್ರೆ ಬಾಂಡ್ ಇದ್ರೂ ಕೆಲಸ ನೀಡುವಲ್ಲಿ ತಾರತಮ್ಯ ಮಾಡ್ತಿದ್ದಾರೆ. ಹೀಗಾಗಿ ನಾವು ಯಾರ ಬಳಿ ಹೋಗಬೇಕು ಅಂತ ಪ್ರಶ್ನಿಸಿ ಸ್ಥಳದಲ್ಲಿದ್ದ ಕಾರ್ಖಾನೆಯ ಮುಖ್ಯಸ್ಥರಿಗೆ ತಾವು ಸರ್ವೆ ಮಾಡಿ, ಆದ್ರೆ ನಮ್ಮ ಅಭ್ಯಂತರ ಇಲ್ಲ, ಜಮೀನು ಕಳೆದುಕೊಂಡ ನಮಗೆ ಉದ್ಯೋಗದ ಗ್ಯಾರಂಟಿ ನೀಡಬೇಕು, ಅಲ್ಲಿವರೆಗೂ ನಾವು ಸರ್ವೆ ಮಾಡಲು ಬಿಡೋದಿಲ್ಲ ಅಂತ ರೈತರು ಕಾರ್ಖಾನೆಯ ಮುಖ್ಯಸ್ಥರಿಗೆ ಪಟ್ಟು ಹಿಡಿದ ಘಟನೆ ನಡೆದಿದೆ. ಇನ್ನು ಈ ವೇಳೆ ಪೊಲೀಸರು ಮಧ್ಯಪ್ರವೇಶಿಸಿ ತಿಳಿ ಹೇಳಿದ್ರು ಯಾವುದೇ ಪ್ರಯೋಜನವಾಗಿಲ್ಲ. ಒಟ್ಟಾರೆ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯ ಸ್ವರೂಪ ಪಡೀತದೋ ಕಾದ್ ನೋಡಬೇಕಿದೆ. Ravichandra B Badigera, N K S T V four, Koppal.
ಇವರು ಕರ್ಸಿದ್ರು, ನಾವು ಹತ್ತು ಹದಿನೈದು ಜನ ಹೋಗಿವಿ. ಇವರು ಕೆಲಸ ಕೊಡ್ತೀವಿ ಅಂತ ಹೇಳಿದ್ರು. ಅವ್ರು ಬಾಂಡ್ ತಂದು ಕೊಡ ಅಂದಾಗ ಅವ್ರ ಏನಂತಾರೆ, ನಿಮ್ಗೆ ಅಷ್ಟಿಗೆ ಕೆಲಸ ಕೊಡಕ್ ಆಗಲ್ಲ. ಇವ್ರು ಹೇಳ್ತಾರೆ, ನಾವು ಅಷ್ಟು ಜನಕ್ಕೆ ಕೆಲಸ ಕೊಡಕ್ ಆಗಲ್ಲ ಅಂತಾರೆ. ಒಬ್ರಿಗೆ ಇಬ್ರಿಗೆ ಕೊಡ್ಬೋದು, ನಾವು ಅಷ್ಟು ನಾವು ಕಂಪ್ನಿ ಕೊಡಕ್ ಆಗಲ್ಲ.
ಎಪ್ಪತ್ತು ಜನ ಏನ್ ಹೇಳಿದ್ರಲ್ಲ ಅದ್ರ ಕೊಡ್ತಾರೆ. ಬಟ್ ಇನ್ನು ಉಳಿದ ಜನಕ್ಕೆ ಏನಿದೆಯಲ್ಲ ಇಲ್ಲಿ ಹೊಸ
ಅಲ್ರಿ, ಇಲ್ಲಿ ಅವ್ರೇನಂತಾರೆ, ನೀವು ಬೇಕಂದ್ರೆ ಕೊಡ್ರಿ, ಬೇಡ ಅಂದ್ರೆ ಅವ್ರ ಜೊತೆ ಮಾತಾಡ್ರಿ, ನಿಮ್ದು ಹೊಲ ಹೊರಗೈತಿ, ನಮ್ ಕಂಪ್ನಿಗೆ ಇಲ್ಲಿ
ಕಂಪ್ನಿಗೆ ಸಂಬಂಧ ಇಲ್ಲ ಅಂತಾರೆ ಅವ್ರು. ನಮ್ಮ ಕಂಪ್ನಿ ಸಂಬಂಧ ಇಲ್ಲ ಅಂತಾರೆ.
ನಾವ್ ಬೇಡ ಅಂದ್ರೆ ತಡಿ. ನಾವ್ ಬೇಡ ಅಂದಿಲ್ಲ, ಹೊಲಕ್ ಬೇಡ ಅಂದಿಲ್ಲ.
ಇದರಲ್ಲಿ first phase, second phase, third phase ಅಂತ ಏನಿಲ್ಲ. ಈ ಬೋರ್ಡ್ ಕೊಟ್ಟಿದ್ರೆ ಅವ್ರು ಕೆಲಸ ಕೊಡಲೇಬೇಕು.
ಆದ್ರ ಅವ್ರು ಆ ಥರ ಹೇಳ್ತಾರೆ ಸರ್.
ನಾನು ಹೇಳ್ದೆ ಕೇಳಿ.
ಒಬ್ರು
ವಾಯ್ಸ್ ಅವ್ರನ್ನ ಕಳಿಸ್ಬಿಡ್ರಿ ಇಲ್ಲಿಗೆ.
ಒಬ್ರು ಮಾತಾಡ್ರಿ.
ಲ್ಯಾಂಡ್ ಈಗ ನಿಮ್ಗಾಗಿದೆ ಸರ್, ಈಗ ನೀವು ಕಂಪ್ನಿ ಮಾಡ್ಬೇಕು.
ಈ ಲ್ಯಾಂಡ್ ಫಾರ್ಮರ್ಸ್ ಹೆಸರಲ್ಲಿ ಇದೆ ಈ ಲ್ಯಾಂಡ್.
ಓಕೆ ಸರ್, ನೀವು ಕಂಪ್ನಿ ಮಾಡ್ಬೇಕಂತ ಮಾಡಿರಿ ಇಲ್ಲ ಸರ್?
ಕಂಪನಿ ಬರ್ಬೋದು, ಬರ್ಬೋದು.
ಬರಲ್ಲ ಅಂದ್ರೆ
ಏ ನೀವು ಸರಿ ಮಾಡ್ತೀವಿ ಅಂದ್ರೆ sir, P S I sir ಇದ್ದಾರೆ, ನಾವು ಕಂಪ್ನಿ ಮಾಡೋದಿಲ್ಲ ಸರ್, ಮಾಡ್ತೀವಿ ಫ್ಯೂಚರ್ ಏನ್ ಸರ್ ಪರ್ಮಿಷನ್ ತಗೊಂಡು ತಗೋತೀವಿ ಅಂತೇಳಿ ನೀವು ಕೊಟ್ಟು ತಗೊಂತೀವಿ ಅಂದ್ರೆ ಫ್ಯೂಚರ್ ಒಂದು ಬಾಂಡ್ ಕೊಡಿ, ಎರಡು ಐನೂರು ರೂಪಾಯಿ ಬಾಂಡ್ ಕೊಡಿ.
ಇದೆಯಲ್ವಾ?
ಅಲ್ಲಿ ಸರ್, ನಿಮ್ ಬಾಂಡ್ ಕೊಡಿ ಇವಾಗ.
ಬಾಂಡ್ ಬೇಡ, ನಿಮ್ಮದು ಕೊಡ್ರಿ ಬಾಂಡ್.
ನೋಡಿ ಸರ್, ನೀವು ಬಾಂಡ್ ಕೊಡಿ ಸರ್.
ಅವ್ರು ಕೊಡಲ್ಲ, ಕೆಲಸ ಕೊಡಲ್ಲ ಅಂತ ಹೇಳ್ಬಿಟ್ರಿ.
ಲಾಯರ್ ಫೋನ್
ನಾಗರಾಜ.
ಸ್ವಚ್ಛ ಕೆಲಸ ಕೊಡಲ್ಲ ಎಕ್ಸಿಡೆಂಟ್ ಅಂತ ಹೇಳ್ಬಿಡ್ರಿ ಅವ್ರು.
ಒಂದ್ ನಿಮಿಷ ಈತಗ ಈತಂಗ್ ಏ ಈತ್ನ ಬಾಂಡ್ ಕೊಡ್ಲಿ,
ಇವ್ರ ಸಂಬಂಧ
ಇವ್ರ ಸಂಬಂಧ
ಎಷ್ಟಿಂದ ಕೆಲಸ ಕೊಡ್ತೀನಿ ನಾನು ಅಂತಂದ್ ಹೇಳಿ ಈತ್ನ ಬಾಂಡ್ ಕೊಡ್ಲಿ ನಮಗ. ಹಾ, ಬರ್ದ್ ಕೊಟ್ಬಿಡ್ರಿ ನಮಗ.
ಕಂಪ್ನಿ ಕುಂದಿಸಿದ್ರೆ
ಅಲ್ಲ ಅಲ್ಲ, ತಡ್ರಿ ತಡಿ ತಡ್ರಿ, ಏನಾರ ಏ ಏ ನಾಯ್ಕ ತಡಿ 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 ತಡ್ರಿ ತಡ್ರಿ.
ಬೋರ್ಡ್ ಸಂಬಂಧಪಟ್ಟರೆ ಎಕ್ಸ್ಚೇಂಜ್ ಸಂಬಂಧಪಟ್ಟರೆ ಹೊಲ ಆಗಿ
ನಿಮ್ದೆಲ್ಲ ಸರ್, ನೀವೆಲ್ಲ ಎಕ್ಸ್ಚೇಂಜ್ ಮೇಲೆ ಹಾಕಿದ್ರೆ ಎಕ್ಸ್ಚೇಂಜ್
ಸರ ಸರ ಸರ್ ಆಯ್ತು, ಏ ತಡಿ ತಡಿ ಸರ ಸರ್ ಆಯ್ತು. ಈಗ ಹೊಲ ಅಳತೆ ಮಾಡಕ್ ಕೊಡ್ಬೋದು ಅನ್ಕರಿ, ನೀವು ಹೊಲ ತಗೊಂಡ್ರಿ ಇಲ್ಲ ಅಂತ ಹೇಳಲ್ಲ. ಈಗ ನೀವೊಂದ್ ರೈಟ್ನೇ ಬರೋದು, ನಾವು ನಿಮ್ಗೆ ಏನ್ ಕಂಪ್ನಿ ಆದ್ರನ ನಾವ್ ನಿಮ್ ನಿಮ್ ಪರವಾಗಿ ಇದೀವಿ ನಾವಂತ ಕೊಟ್ಬಿಡ್ರಲ್ಲ,
ಹಾ, ಕೊಟ್ಬಿಡ್ರಿ ಅಲ್ಲ.
ಇದೇ ಕೊಟ್ಟಿದೆ ಅಲ್ವಾ, ಮತ್ತೆ ಇನ್ನೊಂದು
ನಾವ್ ಬ್ಯಾಡ ಅನ್ನಲ್ಲ.
ಬಾ ನೀ
ನಾವ್ ಬ್ಯಾಡ ಅನ್ನಲ್ಲ.
ಕೆಲಸ ಕೊಡ್ಬರ್ರಿ.
ಎಕ್ಸಿಂದ ಬಿಟ್ಬಿಡ್ರಿ, ಎಕ್ಸಿಂದ ಬೇಡ, ಎಕ್ಸಿಂದ ಬೇಡ
ಹೋಗ್ಬಿಡ ನಡ್ರಿ, ಹಿಂಗ ನಡ್ರಿ, ಎಲ್ಲರಿಗೆ ಕೆಲಸ ಕೊಟ್ಬಿಡ್ರಿ.
ಅಂತಿದ್ದಾರೆ ಅವರು.
ಬೇಡ
ನೀವು ಈಗ ಹೋಗಿ ಕೇಳಿ.
ಸರ. ನೀವು ಯಾವಾಗ
ಹೇಳಿ ಹೋಗಂಬರ್ರಿ, ಈಗ ಹೋಗಂಬರ್ರಿ, ಈಗ ಎಲ್ಲಾರು ಹೋಗಂಬರ್ರಿ, ಅಲ್ಲಿಗೆ ಹೋಗಂಬರ್ರಿ.
ಸರ ಅವ್ರ ಏನಂದಾರ, ನಂದಿರೋದು ಸಣ್ಣ ಕಂಪ್ನಿ, ಎಪ್ಪತ್ ಮಂದಿ ಕೆಲಸ ಕೊಡಕ್ ಆಗಲ್ಲ. ಸ್ವಚ್ಛ ಬಾಯಿ ಸರ್ ಹೇಳಿ ಕಳಿಸ್ತಾರ್ರಿ, ಸ್ವಚ್ಛ ಹೇಳಿ ಕಳ್ಸ್ಯಾರ.
ಈಗ ಸರ್ ಸರ್ ಲ್ಯಾಂಡ್ ತಗೊಂಡಿದ್ದಾರೆ, ನೀವು ಫಾರ್ಮ್ ಹೌಸಿಗೆ ತಗೊಂಡಿದ್ದಾರೆ ಸರ್.
ಹಾ ತಗೊಂಡಿರ ಆಯ್ತು.
ಈಗ ನೆಕ್ಸ್ಟ್ ನೀವು ಯಾವ್ದಾದ್ರು ಕಂಪ್ನಿಗೆ ಮಾರಿದ್ರೆ ಇವ್ರು ರೈತರೆಲ್ಲ ಹೋಗ್ಬೇಕು ಸರ್. ಪಾಯಿಂಟ್ ಬಂದಿರೋದು
ಅಲ್ಲೇ ಬರೋದು.
ಹಾ ಹಾ
ನೀವು ಮಾರೋಗಿ ಸರ್ ಲ್ಯಾಂಡ್. ಈಗ ನೀವು ತಗೊಂಡಿದ್ದೀರಾ, ಬೇರೆ ಕಂಪ್ನಿಯವ್ರಿಗೆ ಮಾರೋಗಿ.
ಒಂದ್ ನಿಮಿಷ, ಇಲ್ಲಿ ಯಾವ್ದೋ ಒಂದು ಕಂಪನಿ ಬಂದ್ರೆ ಕೂಡಿ ನಿಮ್ಗೆ ಅಷ್ಟೇ ಕೆಲಸ ಸಿಗುತ್ತೆ, ಬೇರೆ ಯಾರಿಗೂ ಕೆಲಸ ಸಿಗಲ್ಲ.
ಅಲ್ಲ ಸರ್, ಕೆಲಸ
ನೀವು ಅದನ್ನ ಕೊಡಿ ಸರ್.
ಲೋಕಲ್
ಅದ ಕಂಪ್ನಿಯರ ಯಾವಾಗ ಬರುತ್ರಿ?
ಸರ ಈಗೆಲ್ಲ ರೈಟಿಂಗ್ ಮೇಲೆ ನಡೀತಾ ಇದೆ ಸರ್, ಕಾಲ ಬಾಯಿ ಮೇಲೆ ಯಾವ್ದು ನಡೀತಾ ಇಲ್ಲ ಸರ್.
ಕಂಪ್ನಿಯರ ಯಾವಾಗ ಬರುತ್ತಾ? ಹಾ,
ಹಾಗಾಗಿ ನೀವು ಒಂದು ಸರ್ ಹತ್ರ ಮಾತಾಡಿ ಒಂದು ಬಾಂಡ್ ಇದು ಮಾಡಿ ಇದು ಮಾಡಿ ಸರ್.
ಇದೇ ಬಾಂಡ್ ಇದೆ, ಮತ್ತೆ ಇದನ್ ಮೇಲೆ ನಾವು
ಬ್ಯಾಡ ಬೇಡ, ಈ ಬ್ಯಾಂಡ್ ಬೇಡ ಸರ್ ನಮ್ಗೆ, ನೀವು ಕೊಡ್ರಿ.
ಬಾಂಡ್ ಕೊಡಲ್ಲ
ಸರ್
ಬ್ಯಾಂಡ್ ಬೇಡ
ನಡೆಯಲ್ಲ
ಇದು ರೈತರ ಡಿಮ್ಯಾಂಡ್
ನೀವು
ಅಂತ ಹೇಳ್ತಾರ ಅವ್ರು.
ಸರ್. ನಾವು ಲೋಕಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ರೈತರ ಡಿಮ್ಯಾಂಡ್ ನಿಮ್ ಸರ್ ಮುಂದ್ಗಡೆ ನಿಮ್ಗೆ ಹೇಳ್ತಾ ಇದೀವಿ ಸರ್ ನಾವು.
ಬಾಂಡ್ ಕೊಡ್ರಿ
ಅಂದ್ರೆ ನಿಮ್ಗೆ ಕ್ಲಿಯರ್ ಆಗತ್ತೆ ಸರ್. ಯಾಕಂದ್ರೆ ಮತ್ತೆ ದಿನ ಬರೋದು ಜಗಳ ಆಗೋದು ಇದಾಗತ್ತೆ ಸರ್.
ನಿಮ್ ಕೆಲಸ ಬೇಕಿದ್ರೆ ನೀವು ಎಕ್ಸ್ಚೇಂಜ್ ಹತ್ರ ಹೋಗ್ಬೇಕು, ನೀವು ಹೋಗಲ್ಲ ಅಂತ ಹೇಳಿದ್ರೆ ಕೆಲಸ
ಲ್ಯಾಂಡ್ ನಿಮ್ಮ ಹೆಸರ ಮೇಲೆ ಇದೆ ಸರ್, ಎಕ್ಸಿಂಡ್ ಅವ್ರ ಹೆಸರ ಮೇಲೆ ಇದೆ ಸರ್.
ಸರ. ಈಗ ಹೋಗಂಬರ್ರಿ, ಅವ್ರನ್ನ ಇಲ್ಲಿ ಕರ್ಸ್ರಿ, ನಾವ್ರ ಇಲ್ಲಿ ಅವ್ರು ಕರ್ಸ್ರಿ, ಆಕ್ಸಿಡೆಂಟ್ ಅದನ್ನ ಕರ್ಸ್ರಿ, ಇಲ್ಲಿಗೆ ಕರ್ಸಿ ಬಿಡ್ರಿ. ಇಲ್ಲೇ ಇಲ್ಲೇ ಕುಂದ್ರನ್ರಿ, ಇಲ್ಲೇ ಕರ್ಸ್ರಿ.
ಅವ್ನು ಏನಂತಾರಣ್ಣ, ಕಂಪ್ನಿಯಲ್ಲಿ ಹಾಕಕ ಫಾರ್ಮಸಿ ತಗೊಂಡೇವಂತ ಹೇಳ್ತಾನ ಅವನ.
ಹಾ, ಫಾರ್ಮಸಿಗೆ ಒಂದು ಹೊಲ ಯಾಕೆ ಮಾಡಕತ್ತೀವಿ?
ಸರ್ ಅದು ಮಾತಾಡ್ಬೇಡ್ರಿ, ಹೊಲ ತಗೊಂಡ್ರಿಲ್ಲ ಮತ್ತೆ ಯಾಕೆ ಮತ್ತೆ ಎಕ್ಸಿಡೆಂಟ್ ಹೋಗಂತ ಯಾಕೆ ಹೇಳ್ಬೇಕು? ಅದೆಲ್ಲ ಬೇಕಾಗಿಲ್ಲ ಸರ್, ನೀವು ಕರೆಕ್ಟ್ ಆಗಿ ಮಾತಾಡಿದ್ರೆ ಮಾತಾಡ್ರಿ, ಮಾತಾಡಕ್ ಹೋಗ್ಬೇಡ್ರಿ.
ಕೂತ್ಕೊಳ್ರಿ ಎಲ್ಲ ಕೂತ್ರಿ.